Friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ ಗಂಟೆ ಬಂದು ಇವಾಗ 12:30 ಆಯಿತು. ಸ್ವಲ್ಪ ಎಲ್ಲ ಕೆಲಸ ಮುಗಿಸಿದ್ದೀನಿ, ಒಂದು ಕೆಲಸ ಏನು ಬಾಕಿ ಉಂಟು, ನೆಲ ಒರೆಸ್ಲಿಕ್ಕೆ ಉಂಟು. ಯಾರು ಮಾಡ್ತಾರೇನೋ ಅನಿಸ್ತಾ ಉಂಟು. ಯಾಕಂದರೆ ನೈಟ್ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡಿದ್ದೆ ನಾನು ಅಮ್ಮಂಗೋಸ್ಕರ. ಬ್ಲೌಸ್ ಕಟ್ಟಿಂಗ್ ಮಾಡಿ ಸ್ಟಿಚ್ ಎಲ್ಲ ಮಾಡಿದ್ದೆ. ಬೆಳಿಗ್ಗೆ ಒಂದು ಸ್ವಲ್ಪ ಕೆಲಸ ಬಾಕಿ ಇತ್ತು, ಎಂತಂದರೆ ಗುಬ್ಬಿ ಎಲ್ಲ ಹಾಕಲಿಕ್ಕೆ ಬಾಕಿ ಇದ್ದಿತ್ತು, ಅದನ್ನೆಲ್ಲ ಮಾಡ್ತಾ ಇಕ್ಕೊಂಡೆ. ಆಯಿತು, ಒಂದು ಬ್ಲೌಸ್ ಕಟ್ಟಿಂಗ್ ತೋರಿಸ್ತೀನಿ ನಾನು. ಸಾರಿ, ಬ್ಲೌಸ್ನ ರೆಡಿ ಮಾಡಿದ್ದೀನಿ. ಇನ್ನು ಅದು ಹೇಗಾಗ್ತದೆ ಅಂತ ಗೊತ್ತಿಲ್ಲ. ಅಂದರೆ ನಾನು ಎಲ್ಲಿ ಕಲೀಲಿಲ್ಲ ಅಲ್ಲ ಬ್ಲೌಸ್ನ, ಹೀಗೆ ಒಂದು ಬ್ಲೌಸ್ ಕಟ್ಟಿಂಗ್ ಹೀಗೆ ಹಳೆ ಬ್ಲೌಸನ್ನು ನೋಡಿ ಕಟ್ ಮಾಡಿ ಮಾಡಿರುವಂಥದ್ದು. ನೋಡಬೇಕು ಈಗ ಅಮ್ಮಂಗಾದರೆ, ಅಂದರೆ ಬ್ಲ್ಯಾಕ್ ಕಲರೇ ಬ್ಲೌಸ್ ಪೀಸ್ ತಗೊಂಡಿದ್ದೀನಿ, ನೋಡಬೇಕು. ಹಾಗೆ ಸಾರು ಬಂದು ನಿನ್ನೆ ಟೊಮೆಟೊ ಸಾರು ಉಂಟು, ಮತ್ತು ಮೊಟ್ಟೆ ಸಾರು ಮಾಡಿದ್ದೀನಿ, ಅದು ಉಂಟು. ಮತ್ತು ಇವತ್ತು ಅಮ್ಮ ಬೊಂಬೈ ಬಸ್ಲಿ ತಗೊಂಡು ಬಂದಿದ್ದಾಳೆ, ಅದನ್ನು ನಾನು ಹೊಡಿ ಹಾಕಿದ್ದೀನಿ, ಅಂದರೆ ಸುಕ್ಕ ಥರ ಮಾಡಿದ್ದೀನಿ. ಇನ್ನು ಮತ್ತು ಅದು ಹೇಳಲ್ಲ, ನೆಲ ಒಂದು ಒರೆಸ್ಲಿಕ್ಕೆ ಉಂಟು, ಒರೆಸ್ಬೇಕು. ಹಾಗೆ ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡಲಿಕ್ಕೆ ಉಂಟು ನನಗೆ. ನೀವು ನನ್ನ ಫ್ಯಾಮಿಲಿ ಅನ್ನೋ ರೀತಿ ನನ್ನ ಭಾವನೆ, ನಿಮ್ಮ ಭಾವನೆ ಏನಿತ್ತು ಅಂತ ಗೊತ್ತಿಲ್ಲ. ನನ್ನ ಭಾವನೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅನ್ನೋ ರೀತಿ, ಅದಕ್ಕೋಸ್ಕರ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ಳುವ ಅಂತ. ಇವತ್ತಿನ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ನಾಳೆ ಕನ್ಫರ್ಮ್ ಆಗ್ತದೆ ಅದು. ನಾಳಿನ ವ್ಲಾಗ್ನಲ್ಲಿ ನಿಮಗೆ ನಾನು ಹೇಳ್ತೀನಿ ಏನಂತ. ವೇಟ್ ಮಾಡ್ತಾಯಿರಿ. ಇನ್ನು ನಾನು ಮೊನ್ನೆ ತೋರಿಸಿದ್ದೀನಿ ನೋಡಿ ರಾಮಫಲನ. ನನಗದ್ರ ಫಲ ಎಲ್ಲ ಹೆಸರೇ ನೆನಪೋಗೋದು, ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ, ಅದ್ರ ಹೆಸರೇ ನೆನಪೋಗೋದು. ರಾಮಫಲ ಇರಬೇಕಾ. ನಿಮ್ಗೆ ಹೇಳಿದೆ ನೋಡಿ, ಹಿಂದಿನ ವ್ಲಾಗ್ನಲ್ಲಿ ತೋರಿಸಿದೆ ನೋಡಿ. ಅದು ಹೇಗಾಯಿತು, ಎಷ್ಟು ದೊಡ್ಡದಾಯಿತು, ಬನ್ನಿ ನೋಡುವ. ಮೊನ್ನೆ ತೋರಿಸಿದ್ವಿ ನೋಡಿ, ಇವತ್ತಿಗೆ ಒಂದು 5-6 ದಿನ ಆಯಿತು ತೋರಿಸಿ. ಇದು ನೋಡಿ ಒಂದು ಸಾರಿ, ಇದು ನೋಡಿ ಒಂದು ರೀತಿ ಹಾರ್ಟ್ ರೀತಿ ಉಂಟು ನೋಡಿ, ಹೇಗೆ ಬಂದಿತ್ತು ನೋಡಿ ಅಲ್ವಾ. ಇದನ್ನ ಸಣ್ಣದು, ಇಲ್ಲೊಂದು ಐತೆ ನೋಡಿ, ಇದೊಂದು ಸ್ವಲ್ಪ ದೊಡ್ಡದಾಗಿದೆ ಇಲ್ಲಿ ನೋಡಿ, ದೊಡ್ಡದುಂಟು. ಮತ್ತು ಆ ಕಡೆ ಒಂದಿತ್ತು ನೋಡಿ, ಮೂರು ಉಂಟು. ಯಾರು ತಗೊಂಡು ಹೋಗಿಲ್ಲ, ಏನೂ ಮಾಡಲಿಲ್ಲ. ಮೂರು ಉಂಟಪ್ಪ, ಮತ್ತೆ ನೋಡ್ಬೇಕು. ಮೂರು ಉಂಟು ನೋಡಿ. ಮತ್ತೆ ಎಲ್ಲೂ ಆಗಲಿಲ್ಲ, ಮೂರೇ ಆಗಿರೋದು. ಹೂವು ಎಲ್ಲ ಬಿಟ್ಟಿತ್ತು ನೋಡಿದ್ರಲ್ಲ, ಮೂರೇನೋ ಆಗಿತ್ತು. ನಿಮಗೆ ಇಷ್ಟನಾ ಇಲ್ವಾ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಗೆ ಯಾವ ಫಲ ಇಷ್ಟ, ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ, ಯಾವ ಯಾವ ಫಲ ಇಷ್ಟ ಅಂತ ಹೇಳಿ. ಮತ್ತು ಮೊನ್ನೆ ಕೂದಲು ಕಟ್ ಮಾಡಿದೆ ನೋಡಿ ನಾನು. ಸ್ವಲ್ಪ ಕಟ್ ಮಾಡಬೇಕಾದ್ರೆ ನಂಗೆ ಸ್ವಲ್ಪ ಲೆಂತಾಗೆ ಇತ್ತು ಅನಿಸ್ತು. ಕಟ್ ಮಾಡಿ ಬಂದ್ರೆ ಮೇಲೆ ತುಂಬಾ ಶಾರ್ಟ್ ಆಯ್ತು ಕೂದಲು. ತೋರಿಸ್ತೀನಿ ನೋಡಿ. ನಿನ್ನೆ ತಲೆ ಸ್ನಾನ ಮಾಡಿದೆ, ತುಂಬ ದಿನ ಆಯಿತು ಹೇರ್ ಕೇರ್ ಮಾಡಿದೆ, ಅದಕ್ಕೋಸ್ಕರ. ಇಲ್ಲಿ ಕಹಿ ಬೇವಿನ ಗಿಡ ಇತ್ತು ಕಾಣಿಸ್ತಾ ಉಂಟು ನೋಡಿ. ನಮ್ಮ ಮನೇಲಿ ಅಮ್ಮ ಹಾಕಿದ್ರು ಕಹಿ ಬೇವಿನ ಗಿಡ. ಅದನ್ನು ಮತ್ತು ಒಂದು ಈರುಳ್ಳಿ ಮತ್ತು ಒಂದೆರಡು ದಾಸವಾಳ ಸ್ವಲ್ಪ ಮೆಹಂದಿ ಗಿಡ ಬರ್ತದೆ ನೋಡಿ, ನಾವು ಲಂಡನ್ ಅಂತ ಕರಿತೀವಿ. ಅದು ಎಲ್ಲ ಹಾಕಿ ಪೇಸ್ಟ್ ಮಾಡಿ ಹಚ್ಕೊಂಡಿದ್ದೆ ನಾನು. ನೋಡಿ ಇಷ್ಟ ಆಯ್ತು ನೋಡಿ ಕೂದಲು. ಕೂದಲು ಕಟ್ ಮಾಡಿಸೋದು ಬೇಡ ಇತ್ತೇನೋ ಅನಿಸ್ತಾ ಉಂಟು ಇವಾಗ ನನಗೆ. ಯಾಕಂದರೆ ಆವಾಗ ಚೆನ್ನಾಗಿ ಅನಿಸ್ತು, ಇವಾಗ ನಮ್ಮ ಮಾಯಿ ಬೈತಾ ಇದ್ರು ನನಗೆ. ನನ್ನ ಮಾಯಿಗೆ ಸ್ವಲ್ಪ ನನ್ನ ಕೂದಲು ಅಂದರೆ ತುಂಬ ಇಷ್ಟ. ಅಂದರೆ ಅವ್ರು ಹೇಳೋದು ಪ್ರಕಾರ ಹೆಣ್ಮಕ್ಳಿಗೆ ಕೂದಲಿದ್ರೇ ಲಕ್ಷಣ, ಅದನ್ನು ಕಟ್ ಮಾಡಬಾರ್ದು ಅಂತ ಹೇಳ್ತಾರೆ ನಮ್ಮ ಮಾಯಿ. ನಮ್ಮ ಅಮ್ಮ ಒಂದು ರೌಂಡ್ ಬೈದಾಯ್ತು ನನಗೆ. ಮಾಯಿನ ನೋಡಲಿಲ್ಲಲ್ಲ, ನಮ್ಮ ಹಸ್ಬೆಂಡ್ ಏನು ಹೇಳಲಿಲ್ಲ. ಹಸ್ಬೆಂಡು ನೋಡಿದ್ದಾರೆ, ಚೆನ್ನಾಗಿತ್ತ ಕೇಳಿದೆ, ಚೆನ್ನಾಗಾಯ್ತು ಅಂತ ಹೇಳಿದ್ರು. ಅವ್ರಿಗೆ ನಾನು ಹೇಗಿದ್ದರೂ ಇಷ್ಟ ಆಗ್ತದೆ, ಅಂದರೆ ಹೀಗೆ ಇರು ಹಾಗೆ ಇರು ಅಂತ ಎಂತ ಹೇಳೋದಿಲ್ಲ ಸಹ. ಆದರೆ ಜೀನ್ಸ್ ಮತ್ತು ಟೀ ಶರ್ಟೆಲ್ಲ ಹಾಕಿದರೆ ಸ್ವಲ್ಪ ಇಷ್ಟ ಆಗೋದಿಲ್ಲ ಅವರಿಗೆ. ಜಾಸ್ತಿ ಚೂಡಿದಾರ ಹಾಕಬೇಕು ಮತ್ತು ಲಿಪ್ಸ್ಟಿಕ್ಕೆಲ್ಲ ಹಾಕಿದರೆ ಇಷ್ಟ ಪಡೋದಿಲ್ಲ. ಅವ್ರು ಹೇರ್ ಕಟ್ಟಿಂಗ್ ತೋರಿಸಿದಾಗ ಚೆನ್ನಾಗಾಯ್ತು ಅಂತ ಹೇಳಿದ್ರು. ಮತ್ತು ನಮ್ಮ ಮಾಯಿ ನೋಡ್ಬೇಕು, ಮಾಯಿ ಹೇಳಿದ್ದಾರೆ ನಾನು ನಾಡಿದ್ದು ಬಂದು ನೋಡ್ತೀನಿ ಹೇಗೆ ಕಟ್ ಮಾಡಿದೆ, ಎಷ್ಟು ಕಟ್ ಮಾಡಿದೆ ಅಂತ ನೋಡ್ತೀನಿ. ಅದು ಇಷ್ಟು ಕಟ್ ಮಾಡಿರೋದು ನೋಡಿದರೆ ಖಂಡಿತ ನನಗೆ ನನ್ನ ಮಾಯಿ ಬೈತರು, ಅದೇ ಒಂದು ಭಯ. ಮತ್ತು ನನಗೂ ಅನ್ನಿಸ್ತಾ ಉಂಟು ಲೆಂತಾಗಿ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ. ನಿಮ್ಗೆ ಹೇಗೆ ಅನ್ನಿಸ್ತುಂಟು? ಮುಂಚೆದೇ ಚೆನ್ನಾಗಿತ್ತಾ ಇಲ್ಲ ಇವಾಗ ಚೆನ್ನಾಗಿತ್ತಾ ಅಂತ ನನಗೆ ಹೇಳಿ ಆಯಿತಾ. ಗಳಿಗೆಲ್ಲ ಒಮ್ಮೆ ಬಾಯಿಗೆ ಕೊಡ್ಲಿಕ್ಕೆ ಉಂಟು. ಓಕೆನ ನೆನೆ ಹಾಕಿದ್ದೀನಿ, ಇನ್ನು 3 ಪಾಲು ಮಾಡಿ ದನಗಳಿಗೆಲ್ಲ ಕೊಡ್ಲಿಕ್ಕೆ ಉಂಟು. ನಮ್ಮ ಮನೇಲಿ ಈ ಸಲ ತುಂಬಾ ಉರ್ಗ ಆಯ್ತು ನೋಡಿ. ಉರ್ಗ ಅಂದರೆ ನಿಮ್ಗೆ ಗೊತ್ತುಂಟಾ ಇಲ್ವಾ ಅಂತ ನನಗೆ ಹೇಳಿ ಆಯಿತಾ. ಈ ರೀತಿ ಇರ್ತದೆ. ಇದರಲ್ಲಿ ಬಜ್ಜಿ ತಂಬುಳಿ ಎಲ್ಲ ಮಾಡ್ತಾರೆ. ಕೆಲವರೆಲ್ಲ ಇದಕ್ಕೆ ಒಂದಲಗ ಅಂತ ಕರೀತಾರೆ. ನಾನು ಶೌರ್ಯ ಪಾಪು ಇರಬೇಕಾದ್ರೆ ಒಂದು ತಿಂಗಳಿಂದ ಇದನ್ನೇ ಕುಡಿಸ್ತಾ ಇರೋದು. ಇದು ಬುದ್ಧಿಶಕ್ತಿಗೆಲ್ಲ ತುಂಬಾ ಒಳ್ಳೆಯದು ನೋಡಿ. ಈ ರೀತಿ ಇರ್ತದೆ. ನಾನು ಶೌರ್ಯನಿಗೆ ಒಂದು ತಿಂಗಳಿಂದ ಒಂದು ಮೂರು ಮೂರು ಎಲೆದ ರಸ ಕುಡಿಸ್ತಾ ಬಂದೆ. ಹಾಗೆ ವರ್ಷ ಆಗ್ತಿದ್ದಂದಿಗೆ 2 ವರ್ಷದ ತನಕ ನಾನು ಕುಡಿಸಿದ್ದೀನಿ, ಆಮೇಲೆ ಕುಡಿಸ್ಲಿಲ್ಲ. ಈಗ ತುಂಬ ಆಗಿದ್ದಾವೆ ನೋಡಿ. ನಿಮ್ಗೆ ಗೊತ್ತುಂಟಾ ಅಂತ ಹೇಳಿ ಆಯಿತಾ. ನೋಡಿ, ನಾನು ಹೊಲಿದಿರುವಂಥ ಬ್ಲ್ಯಾಕ್ ಕಲರ್ ಬ್ಲೌಸ್ ಎದುರುಗಡೆಯಿಂದ ಈ ರೀತಿ ಕಾಣಿಸ್ತದೆ. ಗುಬ್ಬಿ ಎಲ್ಲ ಇಟ್ಟಿದ್ದೀನಿ ನೋಡಿ, ಬೆಳಿಗ್ಗೆ ಇಟ್ಟಿರೋದಿದು. ನೋಡಲಿಕ್ಕೆ ನೀಟುಂಟು, not bad ಅಂತ ನೋಡಿ, ಆ ರೀತಿ ಉಂಟು. ಯಾಕಂದರೆ ಫಸ್ಟ್ ಹೊಲಿದಿರೋದು, ನಾನು ಇನ್ನೂ ಹೊಲಿಲಿಲ್ಲ, ಫಸ್ಟ್ ಒಂದು ಹೀಗೆ ನೋಡಿ ಹೊಲಿದಿರೋದು. ಹಾಗೆ ಇದು ಬಂದು ಬ್ಯಾಕ್ ಸೈಡ್ ಈ ರೀತಿ ಉಂಟು ನೋಡಿ. ಹೇಗೆ ಬಂತು ಅಂತ ಹೇಳಿ ಆಯಿತಾ. ಪಾಲು ಮಾಡಿ ಇಟ್ಟಿದ್ದೀನಿ ನೋಡಿ. ಇನ್ನು ನಾನು ಇದನ್ನೆಲ್ಲ ಕೊಟ್ಟು ಬರ್ತೀನಿ, ಆಮೇಲೆ ನಾನು ಊಟ ಮಾಡ್ತೀನಿ. ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೆ. ನಿನ್ನೆ ಎಂಡ್ ಮಾಡಬೇಕಿತ್ತು ವ್ಲಾಗ್ನ. ಇವತ್ತು ನಿಮ್ಗೆ ಒಂದು ವಿಷಯ ಹೇಳ್ತೀನಿ ಅಂದಿದ್ದೆ ಇವತ್ತಿನ ವ್ಲಾಗಲ್ಲಿ. ಸೊ ಅದು ನಾನು ನೆಕ್ಸ್ಟ್ ಸಂಡೇ ಹೇಳ್ತೀನಿ, ಯಾಕಂದರೆ ಅದು ನೆಕ್ಸ್ಟ್ ಸಂಡೇನೇ ಕನ್ಫರ್ಮ್ ಆಗೋದು. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಸಂಡೇ ಹೇಳ್ತೀನಿ. ನಾನು ನಿನ್ನೆ ಕನ್ಫರ್ಮ್ ಆಗುತ್ತೆ ಅಂದ್ಕೊಂಡೆ, ನೆಕ್ಸ್ಟ್ ಸಂಡೇ ಆಗುತ್ತೆ, ಆವಾಗ ಹೇಳ್ತೀನಿ. ಹಾಗೆ ಈ ಶರ್ಟ್ ಬಗ್ಗೆ ನಿಮ್ಗೆ ಗೊತ್ತುಂಟಲ್ಲ, ನಾನು ಮೊನ್ನೆ ತೋರಿಸಿದ್ದೆ ನೋಡಿ, ಮೀಶೋದಿಂದ ತಂದಿರೋದು. ಈ ರೀತಿ ಹಾಕ್ಕೊಂಡಿದ್ದೀನಿ, ಒಂದೆರಡು ರೀಲ್ಸ್ ಮಾಡಬೇಕು ಅಂತ ಹಾಕ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿರೋ ರೀಲ್ಸ್ ಮಾಡಲಿಕ್ಕೆ ಆಗಲಿಲ್ಲ, ಡ್ರೆಸ್ ಹಾಕ್ಕೊಂಡ್ರು. ಇನ್ನು ಮತ್ತು ಊಟಕ್ಕೆ ಮೀನು ತಂದಿದ್ದಾರೆ. ಮೀನು ಯಾರು ತಂದಿದ್ದಾರೆ ಅಂದರೆ ಹಸ್ಬೆಂಡ್ ಬಂದಿದ್ರಾಯ್ತು. ನಿನ್ನೆ ಸಂಜೆ ಬಂದು ಇವತ್ತು ಬೆಳಿಗ್ಗೆ 11 ಗಂಟೆ ಹಂಗೆ ಹೋಗಿದ್ರು. ಅಂದರೆ ಏನು ಅಂದರೆ ಬರೋದು ಮಲ್ಕೊಳ್ಳೋದು ಆಯ್ತು. ನಿನ್ನೆ 5 ಗಂಟೆಗೆ ಬಂದ್ರೆ 5 ಗಂಟೆಯಿಂದ ಮಲ್ಕೊಂಡು 8 ಗಂಟೆಗೆ ಎದ್ದು ಊಟ ಮಾಡಿ ಮತ್ತೆ ಮಲ್ಕೊಂಡು ಬೆಳಿಗ್ಗೆ 11 ಗಂಟೆಗೆ ಎದ್ರು. ಮತ್ತು ನಾನು ಮೀನು ತನ್ನಿ ಅಂತ ಹೇಳಿದೆ, ಅದಕ್ಕೋಸ್ಕರ ಬಂಗಡೆ ಮೀನು ತಂದಿದ್ರು. ಫ್ರೈ ಮಾಡಿ ಕೊಡ್ತೆ ಅಂತ ಹೇಳಿದೆ, ಆದರೆ ಅವರಿಗೆ ಲೇಟ್ ಆಗುತ್ತೆ, 1 ಗಂಟೆ ಡ್ಯೂಟಿ ಇರೋ ಕಾರಣ ಲೇಟ್ ಆಗುತ್ತೆ, ಇಲ್ಲ ನೀವೇ ಮಾಡ್ಕೊ ತಿನ್ನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಮಸಾಲೆ ಎಲ್ಲ ಹಾಕಿ ಇಟ್ಟಿದ್ದೀನಿ, ಇನ್ನು ಮಾಡಬೇಕು, ನಿಮ್ಮ ಜೊತೆ ಮಾಡೋದನ್ನ ಶೇರ್ ಮಾಡುವ ಅಂತ. ಇವತ್ತು ಸ್ವಲ್ಪ ಮಳೆ ಇಲ್ಲ ನೋಡಿ ಬ್ಯಾಕ್ಗ್ರೌಂಡ್. ನನ್ನ ಡ್ರೆಸ್ ಫುಲ್ ತೋರಿಸ್ತೀನಿ ನೋಡಿ, ಈ ರೀತಿ ಉಂಟು, ಈ ರೀತಿ. ಹಿಂದ್ಗಡೆಯಿಂದ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಇನ್ನು ಬನ್ನಿ ಮೀನು ಫ್ರೈ ಮಾಡಿ ಪಟ ಪಟ ಊಟ ಮಾಡಬೇಕು, ಯಾಕಂದರೆ 2 ಗಂಟೆ ಆಗೋಯ್ತು. ದನಗಳಿಗಿನ್ನೂ ಬಾಯಿರ್ ಕೊಡಲಿಲ್ಲ. ಫಸ್ಟ್ ಮೀನು ಫ್ರೈ ಮಾಡಿ ದನಗಳಿಗೆಲ್ಲ ಬಾಯಿರ್ ಹಾಕಿ ಆಮೇಲೆ ನಾನು ಊಟ ಮಾಡ್ತೀನಿ. ಇನ್ನು ಬನ್ನಿ ಬೇಗ ಹೋಗು. ಹಗುರ ಮಾಡಿ ಇಟ್ಟು ಬಂದಿದ್ದೀನಿ ಗ್ಯಾಸ್. ಹಾಗೆ ವ್ಲಾಗ್ನ ಎಂಡ್ ಮಾಡುವ ಅಂತ. ನಾನು ಮೀನು ಫ್ರೈ ಆಗಿರೋದನ್ನ ಲಾಸ್ಟ್ ಎಂಡಲ್ಲಿ ಹಾಕಿರ್ತೀನಿ ಕ್ಲಿಪ್ಪಿಂಗ್. ಯಾಕಂದರೆ ನನಗೆ ಇವಾಗ 2:30 ಆಗೋಯ್ತು, ಶೌರ್ಯ ಎದ್ದೇಳು ಟೈಮ್ ಬಂತು. ಅಲ್ಲಿ ಹಗುರ ಇಟ್ಟು ಬಂದಿದ್ದೀನಿ, ದನಗಳಿಗೆಲ್ಲ ಬೈರು ಕೊಟ್ಟು ಮತ್ತು ಬೇಗ ಬೇಗ ನಾನು ಕೆಲಸ ಎಲ್ಲ ಮುಗಿಸ್ತೀನಿ. ಹಾಗೆ ನಾನು ಕೂಡ ಊಟ ಮಾಡ್ತೀನಿ, ನೀವು ಕೂಡ ಊಟ ಮಾಡಿ. ಇವತ್ತಿನ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Wait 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 wait, lots of love.